ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚವನ್ನು ಪರಮಾರ್ಥಕ್ಕೆ ಸಾಧನವೆಂದು ಉಪಯೋಗಿಸಬೇಕು. ನಮ್ಮ ನಿಜವಾದ ಸಮಾಧಾನವು ಭಗವಂತನ ಹತ್ತಿರವೇ ಇರುತ್ತದೆ ಹಾಗೂ ಅದನ್ನು ಪಡೆಯುವುದಕ್ಕಾಗಿ ನಮಗೆ ಭಗವಂತನ ಪ್ರೇಮದ ಅತ್ಯಂತ ಅವಶ್ಯಕತೆ ಇರುತ್ತದೆ. ಈ ಪ್ರೇಮವು ನಮಗೆ ಹೇಗೆ ಪ್ರಾಪ್ತವಾದೀತೆಂಬುದನ್ನು ನಾವು ವಿಚಾರ ಮಾಡೋಣ. ಸ್ವಾಸ್ತವಿಕವಾಗಿ ತಾಯಿಗೆ ತನ್ನ ಮಗುವಿನ ಮೇಲೆ ಸ್ವಾಭಾವಿಕ ಪ್ರೇಮವಿರುತ್ತದೆ. ಅವಳಿಗೆ ಮಗುವಿನ ಮೇಲೆ ಪ್ರೇಮ ಮಾಡು ಎಂದು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಭಗವಂತನ ಮೇಲೆ ನಮಗೆ ಈ ರೀತಿಯಾದ ಪ್ರೇಮವಿರುವ ಅವಶ್ಯಕತೆ ಇರುತ್ತದೆ. ಮನುಷ್ಯ ಜನ್ಮವು ಭಗವಂತನ ಪ್ರಾಪ್ತಿಗಾಗಿ ಇರುತ್ತದೆ. ಭಗವಂತನು ಇಷ್ಟೊಂದು ಸೃಷ್ಟಿಯನ್ನು ನಿರ್ಮಾಣ ಮಾಡಿರುತ್ತಾನೆ. ಆದರೆ ಮನುಷ್ಯ ದೇಹವನ್ನು ನಿರ್ಮಾಣ ಮಾಡಿದ ಮೇಲೆಯೇ ಅವನಿಗೆ ಅತ್ಯಂತ ಸಮಾಧಾನವಾಯಿತು. ಏಕೆಂದರೆ ನಿಜವಾಗಿಯೂ ಈ ಮನುಷ್ಯ ಶರೀರದಿಂದಲೇ ಭಗವತ್ ಪ್ರೇಮವನ್ನು ಸಂಪಾದಿಸಲು ಬರುತ್ತದೆ ಹಾಗೂ ಭಗವಂತನನ್ನು ತಿಳಿದುಕೊಳ್ಳಲು ಬರುತ್ತದೆ. ಅಂದ ಮೇಲೆ ಮನುಷ್ಯನಿಗೆ ಭಗವತ್ ಪ್ರೇಮವು ಸ್ವಾಭಾವಿಕವಾಗಿ ಏಕೆ ಬರಬಾರದು? ಮನುಷ್ಯನು ಯಾವಾಗಲೂ ಆನಂದಕ್ಕಾಗಿಯೇ ಪ್ರಯತ್ನಶೀಲನಿರುತ್ತಾನೆ. ಹಾಗಾದರೆ ಈ ಪ್ರಯತ್ನದಿಂದ ಅವನಿಗೆ ಭಗವಂತನ ಪ್ರೇಮವು ಏಕೆ ತಾನೇ ಬರಬಾರದು? ನನಗೆ ಅನ್ನಿಸುವುದೇನೆಂದರೆ, ಯಾವ ಧ್ಯೇಯಕ್ಕಾಗಿ ನಾವು ದಡಪಡಿಸುತ್ತೇವೆಯೋ ಆ ಧ್ಯೇಯವನ್ನು ನಿಶ್ಚಿತಪಡಿಸುವಾಗ ನಾವು ತಪ್ಪುತ್ತಿರಲೇಬೇಕು. ನಮ್ಮ ಧ್ಯೇಯವು ಹೇಗೆ ಇರಬೇಕೆಂದರೆ ಅದರಿಂದ ನಮಗೆ ಶಾಶ್ವತ ಆನಂದವನ್ನು ಪಡೆದುಕೊಳ್ಳಲು ಬರಬೇಕು. ಈ ಆನಂದವು ನಾವು ಪಡುವ ಇಷ್ಟೊಂದು ಶ್ರಮ ಕಷ್ಟದಿಂದ ಪರಿಶ್ರಮದಿಂದ ನಮಗೆ ಪ್ರಾಪ್ತವಾಗದಿದ್ದರೆ ನಾವು ನಮ್ಮ ಧ್ಯೇಯವನ್ನು ತಪ್ಪಿರುತ್ತೇವೆ ಎಂದು ಹೇಳಲು ಏನು ಅಭ್ಯಂತರವಿದೆ? ಇಂದು ನಮಗೆ ಪ್ರಪಂಚವು ಬೇಕೆನಿಸುತ್ತದೆ. ಪ್ರಪಂಚದಲ್ಲಿಯ ಅನೇಕ ಪ್ರಕಾರದ ವಿಷಯಗಳು ನಮಗೆ ಸುಖ ಕೊಡುತ್ತವೆ ಎಂದು ಅನಿಸುತ್ತದೆ ಹಾಗೂ ಅವುಗಳನ್ನು ಸಂಪಾದಿಸುವುದಕ್ಕಾಗಿ ನಾವು ಹಗಲಿರುಳು ಒದ್ದಾಡುತ್ತಿರುತ್ತೇವೆ.
ವಸ್ತುವಿಗಾಗಿ ನಡೆದ ಈ ನಮ್ಮ ಧಡಪಡವು ನಿಜವಾಗಿ ನೋಡಿದರೆ ಆ ವಸ್ತುವಿಗಾಗಿ ಇರದೆ ಆ ವಸ್ತುವಿನಿಂದ ನಮಗೆ ಆನಂದ ಸಿಗುತ್ತದೆ ಎಂಬ ಕಲ್ಪನೆಯಿಂದ ಆ ಆನಂದಕ್ಕಾಗಿ ಇರುತ್ತದೆ. ಈ ಕಾಲ್ಪನಿಕ ಆನಂದಕ್ಕಾಗಿಯೇ ನಮಗೆ ವಸ್ತುವು ಬೇಕೆನಿಸುತ್ತದೆ. ಆದರೆ ಆ ವಸ್ತುವಿನಲ್ಲಿ ನನಗೆ ಆನಂದ ಸಿಗುತ್ತದೆ ಎಂಬ ಕಲ್ಪನೆಯೇ ಇಲ್ಲದಂತಾಗಬೇಕು. ಇಂದು ಪ್ರಪಂಚದಲ್ಲಿ ನನಗೆ ಸಮಾಧಾನ ಸಿಗುತ್ತದೆ ಎಂಬ ನಮ್ಮ ಈ ಕಲ್ಪನೆಯು ಇಲ್ಲದಂತಾಗುವುದು ಅತ್ಯಂತ ಅವಶ್ಯಕವಾಗಿರುತ್ತದೆ. ಎಲ್ಲಿಯವರೆಗೆ ನಮ್ಮಲ್ಲಿ ಪ್ರಪಂಚದ ಆಸೆಯೋ ಅಲ್ಲಿಯವರೆಗೆ ನಮಗೆ ಭಗವಂತನ ದಾಸರಾಗಲು ಬರುವುದಿಲ್ಲ ಹಾಗೂ ನಮಗೆ ಶಾಶ್ವತ ಸಮಾಧಾನವೂ ಸಿಗುವುದಿಲ್ಲ. ನೀನು ಜಗತ್ತಿನ ಆಶೆಯನ್ನು ಬಿಟ್ಟು ಬಿಡು, ನಾನು ನಿನಗೆ ಶಾಶ್ವತ ಆನಂದವನ್ನು ಕೊಡುತ್ತೇನೆ ಎಂದು ಭಗವಂತನು ನಮಗೆ ಹೇಳಿರುತ್ತಾನೆ. ಈ ಜಗತ್ತಿನ ಆಶೆ, ಈ ಪ್ರಪಂಚದ ಪ್ರೇಮ ನಮಗೆ ಹೇಗೆ ಬಿಟ್ಟೀತು? ಪ್ರಪಂಚವನ್ನು ಬಿಡದ ಹೊರತು ನಮಗೆ ಭಗವಂತನ ಪ್ರೇಮವು ಬರುವುದೇ ಇಲ್ಲವೇ? ಇಂದು ನಮಗೆ ಪ್ರಪಂಚವನ್ನು ಬಿಡುವ ಯೋಗ್ಯತೆಯಿಲ್ಲ. ಆದರೆ ಅದನ್ನು ಬಿಡದೆ ನಾವು ಭಗವಂತನವರು ಹೇಗೆ ಆಗಲು ಬರುತ್ತದೆ ಎಂಬುದಕ್ಕಾಗಿ ಸತ್ಪುರುಷರು ನಮಗೆ ಮಾರ್ಗ ಹೇಳಿರುತ್ತಾರೆ. ನಾವು ಆ ಮಾರ್ಗದಿಂದ ಹೋಗಬೇಕು. ಯಾವ ರೀತಿಯಾಗಿ ನಾವು ಈ ಕಿಸೆಯಲ್ಲಿಯ ದುಡ್ಡನ್ನು ಆ ಕಿಸೆಯಲ್ಲಿ ಇಡುತ್ತೇವೆಯೋ ಅದರಂತೆ ನಾವು ಪ್ರಪಂಚದಲ್ಲಿಯ ನಮ್ಮ ಮನಸ್ಸನ್ನು ತೆಗೆದು ಭಗವಂತನ ಕಡೆಗೆ ಹಚ್ಚಬೇಕು. ಹೀಗೆ ಮಾಡುವುದರಲ್ಲಿಯೇ ಸಮಾಧಾನವಿರುತ್ತದೆ. ದೀಪ ಉರಿಯುತ್ತಿರಬೇಕಾದರೆ ಅದರಲ್ಲಿ ನಿರಂತರ ಎಣ್ಣೆ ಹಾಕಬೇಕು. ಅದರಂತೆ ಭಗವಂತನ ಅನುಸಂಧಾನವು ಅಖಂಡವಾಗಿ ಉಳಿಯುವುದಕ್ಕೆ ಅಖಂಡ ನಾಮಸ್ಮರಣೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.